ನಮಸ್ಕಾರ ಎಲ್ರಿಗೂ. Bigboss ಮನೆಯಲ್ಲಿ ಮೊದಲ ಫೈಟ್ ಶುರುವಾಗಿದೆ ಅಶ್ವಿನಿ ಮೇಡಮ್ ಹಾಗೂ gillinata kavyasaiva ಅವ್ರಿಗೆ. ವಿಷಯ ಏನು ಅಂತ ತಿಳ್ಕೊಳೋದಾದರೆ, ಒಂಟಿಗಳು ಅರಸ ಅರಸಿಯರಾಗಿ, ಜಂಟಿಗಳು ಸೇವಕರಾಗಿ ಟಾಸ್ಕ್ನ ಆಡ್ತಾ ಇದ್ದಾರೆ. ಇಲ್ಲಿ ಒಂಟಿಗಳಾದವರು ಜಂಟಿಗಳಾದ ಕಾವ್ಯ ಹಾಗೂ ಗಿಲ್ಲಿ ಅವ್ರಿಗೆ ಯಾವುದೋ ಒಂದನ್ನು ಹೇಳಿದ್ದಾರೆ. ಹೇಳಿದ್ದನ್ನು ಇವರಿಬ್ಬರು ಕಾವ್ಯ ಮತ್ತು ಗಿಲ್ಲಿಯವರು ಪರ್ಸ್ನಲಾಗಿ ತಗೊಂಡಿದ್ದೀರಾ ನೀವು ಅಂತಂದೇಳಿ ಅಶ್ವಿನಿ ಮೇಡಮ್ ಹೇಳ್ತಾ ಇದ್ದಾರೆ. ಏನಾದರೂ ಹೇಳಿದ್ರೆ ನೀವು ಪರ್ಸ್ನಲಾಗಿ ತಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಪ್ರೋಮೋ ಮುಂದುವರಿತಾ ಲಾನಲ್ಲಿ ಎಲ್ಲರೂ ಕುತ್ಕೊಂಡು ತಮಾಷೆ ಮಾಡುವಾಗ ಕಾಕ್ರೋಚ್ ಸುಧೀರ್ ಅವರು ಮೇ ಬಿ ಗಿಲ್ಲಿಗೆ ಈ ಮಾತು ಹೇಳಿರ್ಬೋದು ಅಂತ ಅನಿಸುತ್ತೆ, ಕಾಮಿಡಿ ಮಾಡ್ತಾ ಇದ್ದಾರೆ. ಹಾಗೆಯೇ ಅಶ್ವಿನಿ ಮೇಡಮ್ ಅವರು ಹೇಳ್ತಾ ಇದ್ದಾರೆ, ನೀವು ಗೌರವಯುತವಾಗಿ ನಡ್ಕೊಂಡ್ರೆ ನಾವು ಗೌರವದಿಂದ ನಡ್ಕೊತೀವಿ, ಗೌರವನ ಕೊಟ್ಟು ತಗೋಬೇಕು ಅಂತ ಹೇಳ್ತಾರೆ. ಅದಕ್ಕೆ gillinata ಅವರು ಗೌರವನ ಕೊಟ್ಟಿರೋದಕ್ಕೆ ಮೇಡಮ್ ಅಂತ ಮಾತಾಡಿಸ್ತಾ ಇರೋದು, ಇಲ್ಲ ಅಂದಿದ್ದರೆ ಬೇರೆ ಇತ್ತು ಅಂತ ಹೇಳ್ತಾರೆ. ಅಶ್ವಿನಿ ಅವರು ಅದಕ್ಕೆ ಇಲ್ಲ ಅಂದಿದ್ದರೆ ಏನು ಹೇಳ್ತಿದ್ದೆ ಅಂತ ಕೇಳೋದಕ್ಕೆ ಹೋಗೇ ಬಾರೆ ಅಂತಲೇ ಕರೀತಾ ಇದ್ದೆ ಅಂತ ಅವರು ಹೇಳ್ತಾರೆ. ಅಶ್ವಿನಿ ಅವ್ರು ಹಾಗಂದಿದ್ದಕ್ಕೆ gillinataನ ಮಾತನ್ನ ಅರ್ಥ ಮಾಡ್ಕೊಂಡೆ ಅಶ್ವಿನಿ ಅವರು ಏಕವಚನದಲ್ಲಿ ಮಾತಾಡಿದರೆ ಚೆನ್ನಾಗಿರಲ್ಲ, ಮರ್ಯಾದೆ ಕೊಟ್ಟು ಮರ್ಯಾದೆಯಾಗಿ ಮಾತಾಡು ಅಂತಂದೇಳಿ ಮಾತಾಡಬೇಕಾದ್ರೆ ಕಾವ್ಯ ಅವರು ಕೂಡ ತುಂಬ ಗರಮಾಗಿ ಮಾತಾಡ್ತಾರೆ. ನೀವಿಲ್ಲಿ ತುಂಬ ಕಿರ್ಚಾಡಿದ್ರೆ ಯಾರೂ ಕೂಡ ಹೆದರ್ಕೊಳ್ಳೋದಿಲ್ಲ ಅಂತೇಳಿ ಕಾವ್ಯ ಅವರು ಕೂಡ ಮಾತಾಡ್ತಾ ಇದ್ದಾರೆ. ಇದು ಈಗ ಬಂದಿರೋ ಪ್ರೋಮೋದಲ್ಲಿ. ಹಾಗೆ ಮುಂದುವರೆದಂತೆ Bigboss ಲೈವಲ್ಲಿ ಏನು ನಡೀತಾ ಇತ್ತು ಅಂತಂದರೆ, ಬಿಗ್ ಬಾಸಲ್ಲಿ gillinata ಅವರು ಅಥವಾ ಜಂಟಿಯವರು ಜಂಟಿಯಾಗಿರುವ ಗಿಲ್ಲಿ ಮತ್ತು ಕಾವ್ಯ ಅವರು ಯಾವುದೋ ಒಂದು ಮಿಸ್ಟೇಕನ್ನು ಮಾಡಿದ್ದಾರೆ. ಆ ಮಿಸ್ಟೇಕ್ಗೋಸ್ಕರ ತಪ್ಪುಗಳು ಪದೇ ಪದೇ ಆಗ್ತಾ ಇರೋ ಕಾರಣ Bigboss ಎಲ್ಲರನ್ನೂ ಕರೆದು ಕೂರಿಸ್ಬಿಟ್ಟು ಒಂದು ಶಿಕ್ಷೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾರಿಗೆ ಶಿಕ್ಷೆ ಕೊಟ್ಟಿದ್ದಾರೆ ಅಂದರೆ, ಗಿಲ್ಲಿ ಅವ್ರು ಮಾಡಿರೋ ತಪ್ಪಿಗೆ ಒಂಟಿಗಳಿಗೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಏನು ಶಿಕ್ಷೆ ಕೊಟ್ಟಿದ್ದಾರೆ ಅಂದರೆ, ಅವರು ಪಡ್ಕೊಂಡಿದ್ದ ನಿನ್ನೆ ಬಿ ಬಿ ಮಾರ್ಟ್ನಲ್ಲಿ ಏನು ದಿನಸಿ ಸಾಮಗ್ರಿ ಪಡ್ಕೊಂಡಿದ್ರೋ ಆ ದಿನಸಿಗಳಲ್ಲಿ ಮೂರು ಸಾಮಗ್ರಿಗಳನ್ನು ಹೊರತುಪಡಿಸಿ ಎಲ್ಲ ಸಾಮಗ್ರಿಗಳನ್ನು ಹಿಂಪಡೆದಿದ್ದಾರೆ. ಯಾವ್ಯಾವ ಸಾಮಗ್ರಿಗಳನ್ನು ಇಟ್ಕೋಬೇಕು ಅನ್ನೋದು ಆಯ್ಕೆ ಇವರಿಗೆ ಬಿಟ್ಟಿರೋ ಕಾರಣ ಒಂಟಿಗಳು ಈರುಳ್ಳಿ, ಅಕ್ಕಿ ಹಾಗೆ ಮೊಟ್ಟೆಯನ್ನು ಮಾತ್ರ ಉಳಿಸ್ಕೊಂಡು ಮಿಕ್ಕ ಎಲ್ಲ ದಿನಸಿ ಸಾಮಗ್ರಿಗಳನ್ನು ಬಿಗ್ ಬಾಸ್ಗೆ ವಾಪಸ್ ನೀಡಿದ್ದಾರೆ. ಈ ಒಂದು ಸಿಚುವೇಶನಿಂದ ಒಂಟಿಗಳೆಲ್ಲರೂ ಕೂಡ ಜಂಟಿಗಳ ಮೇಲೆ ಸ್ವಲ್ಪ ಗರಂ ಆಗಿದ್ದಾರೆ. ಹಾಗೆಯೇ ಜಂಟಿಗಳು ಕೂಡ ತಮ್ಮ ಮಿಸ್ಟೇಕ್ಗಳು ಏನು ಅಂತ ಕೂತು ಮಾತಾಡಿ ಅದನ್ನು ಇನ್ನು ಮುಂದೆ ಮಾಡಬಾರ್ದು, ನಾವು ಆ ತಪ್ಪುಗಳನ್ನು ಸರಿ ಮಾಡ್ಕೋಬೇಕು, ರೂಲ್ಸ್ ಏನಿದೆ ಅದನ್ನು ಫಾಲೋ ಮಾಡಬೇಕು ಅಂತ ಕೂಡ ಮಾತಾಡ್ಕೊತಾ ಇದ್ದಾರೆ.